ಎಲ್ಲರಿಗೂ ನಮಸ್ಕಾರ. ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಜನವರಿ 14ನೇ ತಾರೀಕು ಕಮಿಷನರ್ ಆಫ್ ಪೊಲೀಸ್ CCBಗೆ ನಾನು ದೂರು ಕೊಟ್ಟಿರ್ತೀನಿ. ನನಗೆ ಅನಾಮಧೇಯ ಕಾಲ್ಸ್ ಬರ್ತಿದ್ದಂಥ ವ್ಯಕ್ತಿಗಳ ವಿರುದ್ಧವಾಗಿ ಆ್ಯಂಡ್ ನನಗೆ ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ದಂಥ ವ್ಯಕ್ತಿಗಳ ವಿರುದ್ಧವಾಗಿ 5 ಜನ ವ್ಯಕ್ತಿಗಳ ವಿರುದ್ಧವಾಗಿ ಮಾತ್ರ ನಾನು ದೂರು ಕೊಟ್ಟಿರ್ತೀನಿ. ಬೇರೆ ಯಾರ ವಿರುದ್ಧವಾಗೂ ನಾನು ದೂರು ನೀಡಿರೋದಿಲ್ಲ. ಮತ್ತೆ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ, 5 ಜನ ವ್ಯಕ್ತಿಗಳು ನನಗೆ ಅನಾಮಧೇಯವಾಗಿ ಕಾಲ್ ಮಾಡ್ತಿದ್ದು, ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ದು ಆ್ಯಂಡ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ದ ವ್ಯಕ್ತಿಗಳ ವಿರುದ್ಧವಾಗಿ ಮಾತ್ರ ನಾನು ದೂರು ಕೊಟ್ಟಿರ್ತೀನಿ. ಅದ ನಂತರ CCB ಅವರು ನಮಗೆ 18th phone ಮಾಡಿ ಕರೆದು ನನ್ನಿಂದ ಎಲ್ಲ ಮಾಹಿತಿಗಳನ್ನ ಕೇಳಿ ತಗೊಳ್ತಾರೆ. ಅವು ಅಕ್ಯೂಸ್ಡ್ಗಳನ್ನು ಕರೆಸಿ ಕೂಡ ಮಾತಾಡಿರ್ತಾರೆ. ಇವತ್ತು 23ನೇ ತಾರೀಕು ಜಾನ್ವರಿ ಕರೆಸಿ ನನ್ನನ್ನು ಮತ್ತು ಅಕ್ಯೂಸ್ಡ್ಗಳನ್ನು ಕರೆಸಿ ಅವರು ಅಪಾಲಜೀಸ್ನ ಒಪ್ಕೊಳ್ತಾರೆ ನನ್ನ ಮುಂದೆ. ಯಾಕಂತಂದರೆ ಯಾವುದೋ ಒಂದು ಭರದಲ್ಲಿ ನಾವು ಅವ್ರಿಗೆ ಮಾಡಿಬಿಟ್ವಿ, ಮಾಡಬಾರ್ದಿತ್ತು ಅಂತ. ಯಾಕಂತಂದರೆ ಅವ್ರ ಹತ್ರ ಯಾವುದೇ ಪುರಾವೆಗಳು ಕೂಡ ಇರೋದಿಲ್ಲ. ಅವರು ಬರೀ ನನ್ನ ಹೆಸರನ್ನು ಬಳಸೋದಾಗಿರ್ಬೋದು, ಕಮೆಂಟ್ ಮಾಡೋದು ಅಷ್ಟೇ ಮಾಡ್ತಿರ್ತಾರೆ. ಹಾಗಾಗಿ ಅವರು ಕಾನೂನಿನ ವಿರುದ್ಧವಾಗೇ ನಡ್ಕೊಂಡಿರ್ತಾರೆ ಅನ್ನೋದು ಅಲ್ಲಿ ಸತ್ಯಾನ್ವೇಷಣೆಗಳಲ್ಲಿ ಕಂಡು ಬಂದಾಗ ಅವರು ಅಪಾಲಜಿ ಮುಚ್ಚಳಿಕೆಯನ್ನು ಬರೆದು ಕೊಟ್ಟಿರ್ತಾರೆ. ಸೊ ನಾನು ಕಾನೂನು ಮೊರೆ ಹೋಗಿದ್ದ ಕಾರಣ ನನಗೆ ಕೆಲವು ಪ್ರೋಟೋಕಾಲ್ಸ್ ಇತ್ತು, ಯಾವುದೇ ರೀತಿ ಈ ವಿಚಾರದ ಎಲ್ಲೂ ಇದು ಸಾರ್ಟ್ ಔಟ್ ಆಗೋವರೆಗೂ ಮಾತಾಡೋ ಹಾಗಿಲ್ಲ ಅನ್ನೋದಾಗಿ. ಆ್ಯಂಡ್ ಈ ಯಾರು 5 ಜನ ಅಕ್ಯೂಸ್ಡ್ಗಳಿದ್ರು ಅವರ ಹೆಸರುಗಳನ್ನ ನಾನು ಯಾವುದೇ ವಿಡಿಯೋದಲ್ಲೂ ಕೂಡ ಸೂಚಿಸಿಲ್ಲ. ಯಾಕಂತಂದರೆ ನನ್ನ ಉದ್ದೇಶ ಆ ಹೆಸರುಗಳಿಗೆ ಮಸಿ ಬಳಿಯೋ ಅನ್ನೋಂಥದ್ದಲ್ಲ. ತಪ್ಪು ಪ್ರತಿಯೊಬ್ಬರು ಮಾಡ್ತಾರೆ, ಅದನ್ನು ತಿದ್ದಿ ಅದನ್ನು ಸರಿಪಡಿಸ್ಕೊಂಡು ಮುಂದಿನ ಜೀವನ ನೋಡ್ಕೊಂಡು ಹೋಗೋದೇ ಮನುಷ್ಯ ಗುಣ. ಅದನ್ನು ನಾನು ನಂಬಿರೋ ಅಂಥವಳು. ಆ್ಯಂಡ್ ನನ್ನ ಜೀವನದಲ್ಲಿ ಎಷ್ಟೋ ಊಹಾಪೋಹಗಳು, ಎಷ್ಟೋ ಅವ್ರಿಗಂತೆ, ಇವ್ರಿಗೆ ಹಿಂಗಾಯ್ತಂತೆ, ಇವ್ರು ಹಿಂಗೆ ಮಾಡಿದ್ರಂತೆ, ಅದು ಯಾವುದಕ್ಕೂ ನಾನು ಕಿವಿ ಕೊಡದೆ. ಯಾಕಂತಂದರೆ ನನಗೆ ಗೊತ್ತು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಆ್ಯಂಡ್ ಯಾರಿಗೂ ಕೂಡ ನಾನು ಇದಕ್ಕೆ ಉತ್ತರ ಕೊಡೋವಂಥ ಉದ್ದೇಶ ನನಗಿರಲಿಲ್ಲ. ನಾನು ಕಾನೂನು ಮೊರೆ ಹೋಗಿದ್ದೆ. ಕಾನೂನಿಂದ ನನಗೆ ಸರಿಯಾಗಿ ಏನಂದರೆ ವಿಚಾರಣೆ ಮಾಡಿ ಸತ್ಯಾನ್ವೇಷಣೆ ಮಾಡಿ ನನಗೆ ಜಸ್ಟಿಸ್ನ ಮಾಡಿಕೊಟ್ಟಿದ್ದಾರೆ. Thank you so much for CCB. And ನಾನು ಇದರಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಂದೇ ಜೀವನ, ಒಂದೇ ಲೈಫು. ಹೆಸರು ಮಾಡೋದು ತುಂಬ ಕಷ್ಟ, ಅದನ್ನು ಉಳಿಸ್ಕೊಳ್ಳೋದು ಅಷ್ಟೇ ಕಷ್ಟ. ನಮಗೆ 4 ಜನಕ್ಕೆ ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ವೋ, ಆದರೆ ಒಬ್ರಿಗೆ ಕೆಟ್ಟದಂತೂ ಮಾಡಬಾರ್ದು ಅನ್ನೋದೇ ನಾನು ಅಂದ್ಕೊಂಡಿರೋದು. ಆ್ಯಂಡ್ ಅಫ್ಕೋರ್ಸ್ ಹೆಸರು ಮಾಡಿರೋರ ಹೆಸರಿಗೆ ಮಸಿ ಬಳಿಯೋದಂತೂ ತುಂಬ ಈಸಿ. ದಯವಿಟ್ಟು ಅದನ್ನು ಯಾವತ್ತೂ ಮಾಡಬೇಡಿ. ಯಾಕಂತಂದರೆ ನಾವು ಒಂದು ಮಾಡಿದ್ರೆ ಮತ್ತೆ ನಮಗೆ ಅದು 100 ಪಟ್ಟಾಗಿ ವಾಪಸ್ ಬರುತ್ತಂತೆ. ಹಾಗಾಗಿ ನಾನು ಅದನ್ನು ನಂಬಿರೋಳು. ಹಾಗಾಗಿ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡೋದಿಷ್ಟೇ, ನನ್ನೊಟ್ಟಿಗೆ ನನ್ನ ಗೆಲುವಿನಲ್ಲೂ, ನನ್ನ ಸೋಲುವಿನಲ್ಲೂ, ನನ್ನ ದುಃಖದಲ್ಲೂ, ನನ್ನ ಸಂತೋಷದಲ್ಲೂ ಇದ್ದಂಥ ಪ್ರತಿಯೊಬ್ಬರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನನಗೆ ಪಾಸಿಟಿವ್ ಆಗಿ ಹೇಳ್ದವ್ರಿಗೂ ಕೂಡ, ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳ್ದವ್ರಿಗೂ ಕೂಡ thank you so much. Because ನಾನು ಇವತ್ತು ಇಲ್ಲಿದ್ದೀನಿ, ಬೆಳೆದಿದ್ದೀನಿ, ಇವತ್ತು ಕಾರುಣ್ಯರಾಮ್ ಕಾರುಣ್ಯರಾಮ್ ಅಂತ ಎಲ್ಲ ಕಡೆ ಬರ್ತಾ ಇದೆ. ಅದಕ್ಕೆ ಕಾರಣ ನೀವೆಲ್ಲರೇ. ಅದನ್ನು ಯಾವತ್ತೂ ನಾನು ಉಳಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಹೊರತು ಅಳಿಸೋದಕ್ಕೆ ಖಂಡಿತ ಅಲ್ಲ. ಆ್ಯಂಡ್ ನಾನು ಯಾವಾಗಲೂ ಸತ್ಯತೆಗೆ ನಾನು ಆಭಾರಿಯಾಗಿರ್ತೀನಿ. ಸತ್ಯಮೇವ ಜಯತೆ ಅಂತಲೇ ಇರ್ತೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ. Thank you.